ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕೆಲ ಸಮಯದ ಹಿಂದೆ ಒಂದು ದೃಶ್ಯ ಜಾಗತಿಕ ಮಟ್ಟದಲ್ಲಿ ಚರ್ಚೆ ಆಗಿತ್ತು, ವೈರಲ್ ಕೂಡ ಆಗಿತ್ತು. ನಮ್ಮ ನೆರೆರಾಷ್ಟ್ರ ಆಗಿರುವಂಥ ಶ್ರೀಲಂಕಾ ದಿವಾಳಿ ಎದ್ದು ಹೋಗಿತ್ತು. ಆ ಸಂದರ್ಭದಲ್ಲಿ ಶ್ರೀಲಂಕಾ ಪ್ರಧಾನಿ ಕಚೇರಿಗೆ ಪ್ರತಿಭಟನಾಕಾರರು ನುಗ್ಗಿಬಿಟ್ಟಿದ್ರು, ಪೀಠೋಪಕರಣಗಳನ್ನು ಧ್ವಂಸಗೊಳಿಸಿದ್ರು. ಆ ಕಚೇರಿಯನ್ನ ತಮ್ಮ ಮನೆಯನ್ನ ಹೇಗೆ ಬಳಸ್ತಾರ ಆ ರೀತಿಯಾಗಿ ಬಳಸ್ಕೊಂಡು ಬಿಟ್ಟಿದ್ರು. ಕಂಡ ಕಂಡ ಕಡೆಗಳಲ್ಲಿ ಹತ್ತು ಕುಳಿತುಕೊಂಡಿದ್ರು. ಜಾಗತಿಕ ಮಟ್ಟದಲ್ಲಿ ವೈರಲ್ ಆಗಿಬಿಟ್ಟಿತ್ತು ಆ ದೃಶ್ಯ. ಎಲ್ಲರೂ ಕೂಡ ಆಡ್ಕೊಂಡು ನಕ್ಕಿದ್ರು. ಇದೀಗ ಹೆಚ್ಚು ಕಡಿಮೆ ಅಂಥದ್ದೇ ದೃಶ್ಯ ನಮ್ಮ ಮತ್ತೊಂದು ನೆರೆರಾಷ್ಟ್ರ ಆಗಿರುವಂತಹ ಬಾಂಗ್ಲಾದೇಶದಲ್ಲಿ ನಿರ್ಮಾಣ ಆಗಿಬಿಟ್ಟಿದೆ. ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಭಾರತಕ್ಕೂ ಓಡ್ ಬಂದಿದ್ದಾರೆ, ಭಾರತದಲ್ಲಿ ಆಶ್ರಯವನ್ನ ಪಡೆದುಕೊಂಡಿದ್ದಾರೆ. ಇನ್ನೊಂದು ಕಡೆಯಿಂದ ಬಾಂಗ್ಲಾದೇಶದ ಪ್ರಧಾನಿ ಕಚೇರಿಗೆ ಸಿಕ್ಕ ಸಿಕ್ಕ ಪ್ರತಿಭಟನಾಕಾರರು ನುಗ್ಗಿದ್ದಾರೆ, ಸಿಕ್ಕ ಸಿಕ್ಕ ವಸ್ತುಗಳನ್ನು ಧ್ವಂಸಗೊಳಿಸಿದ್ದಾರೆ, ಒಂದಷ್ಟು ವಸ್ತುಗಳನ್ನು ಮನೆ ಕೊಂಡು ತಗೊಂಡ್ಕೊಂಡು ಹೋಗ್ತಿದ್ದಾರೆ, ಪೀಠೋಪಕರಣಗಳನ್ನು ಪುಡಿ ಮಾಡ್ತಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಪ್ರಧಾನಿ ಓಡಿ ಹೋದ್ರು ಎನ್ನುವಂಥ ಸಿಟ್ಟಿಗೆ ಪ್ರಧಾನಿ ಕಚೇರಿಗೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಇಡೀ ಬಾಂಗ್ಲಾದೇಶವೇ ಹೊತ್ತಿ ಉರಿಯುವಂತ ಪರಿಸ್ಥಿತಿ, ಇಡೀ ಬಾಂಗ್ಲಾದೇಶದಲ್ಲಿ ಅರಾಜಕತೆಯ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಹಾಗಾದ್ರೆ ಏನಾಗ್ತಿದೆ ಬಾಂಗ್ಲಾದಲ್ಲಿ? ಇಂತಹ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಯಿತು? ಬಾಂಗ್ಲಾ ಪ್ರಧಾನಿ ಭಾರತಕ್ಕೆ ಓಡಿ ಬಂದಿದ್ದು ಯಾಕೆ? ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ನಮ್ಮ ನೆರೆ ರಾಷ್ಟ್ರ ಆಗಿರುವಂತಹ ಕಾರಣಕ್ಕಾಗಿ ಅಲ್ಲಿಯ ಬೆಳವಣಿಗೆಯನ್ನ ನಾವೆಲ್ಲರೂ ಕೂಡ ಗಮನಿಸಬೇಕಾಗುತ್ತೆ. ಬಂಧುಗಳೇ, ಬಾಂಗ್ಲಾದೇಶದಲ್ಲಿ ಪ್ರತಿಭಟನೆ ಆರಂಭ ಆಗಿ ಒಂದು ತಿಂಗಳ ಮೇಲಾಯ್ತು. ಯಾಕೆ ಪ್ರತಿಭಟನೆ? ಮೀಸಲಾತಿಯನ್ನು ವಿರೋಧಿಸಿ ಪ್ರತಿಭಟನೆ. ಏನು ಮೀಸಲಾತಿ? ಬಾಂಗ್ಲಾದೇಶ ವಿಮೋಚನಾ ಹೋರಾಟದಲ್ಲಿ ಅಥವಾ ಬಾಂಗ್ಲಾದೇಶದ ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾದಂಥವರಿಗೆ ಅಥವಾ ಅವರ ಸಂಬಂಧಿಕರಿಗೆ, ಕುಟುಂಬಸ್ಥರಿಗೆ ಸರ್ಕಾರಿ ಉದ್ಯೋಗದಲ್ಲಿ ಶೇಕಡ ಮೂವತ್ತರಷ್ಟು ಮೀಸಲಾತಿ ಕೊಡುವಂತ ವಿಚಾರ. ಅದನ್ನು ಕೊನೆಯದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಏನು ಮೀಸಲಾತಿ, ಯಾಕೆ ವಿರೋಧ, ಆ ಎಲ್ಲ ವಿಚಾರವನ್ನ. ಒಟ್ಟಾರೆಯಾಗಿ ಮೀಸಲಾತಿಯನ್ನು ವಿರೋಧಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ಆರಂಭಿಸ್ತಾರೆ. ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಸಂಘಟನೆಯವರು ಸಾಥ್ ಕೊಡ್ತಾರೆ, ವಿಪಕ್ಷದವರು ಸಾಥ್ ಕೊಡ್ತಾರೆ, ಬೇರೆ ಬೇರೆಯವರು ಕೂಡ ಸಾಥ್ ಕೊಡ್ತಾರೆ. ಇನ್ನು ಅಮೆರಿಕವೂ ಕೂಡ ಪರೋಕ್ಷವಾಗಿ ಬೆಂಬಲಕ್ಕೆ ನಿಂತಿತ್ತು ಎನ್ನುವಂತ ಮಾತುಗಳೆಲ್ಲವೂ ಕೂಡ ಇದೆ. ಒಟ್ಟಾರೆಯಾಗಿ ಪ್ರತಿಭಟನೆ ಆರಂಭ ಆಗುತ್ತೆ. ಆರಂಭದಲ್ಲಿ ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ಈ ಪ್ರತಿಭಟನೆಯನ್ನ ತೀರಾ ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಸೀರಿಯಸ್ ಆಗಿ ತೆಗೆದುಕೊಳ್ಳುವುದರ ಬದಲಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಬಿಡ್ತಾರೆ, ಪ್ರತಿಭಟನಾಕಾರರು ಕೂಡ ರಜಾಕಾರರು ಅಂತ ಹೇಳಿ. ಅದು ಇನ್ನೂ ಕೂಡ ಬಾಂಗ್ಲಾದಲ್ಲಿ ಸಿಟ್ಟಿಗೆ ಕಾರಣ ಆಗ್ಬಿಡುತ್ತೆ. ರಜಾಕಾರರು ಅಂದ್ರೆ ದೇಶದ್ರೋಹಿಗಳು ಎನ್ನುವ ರೀತಿಯಲ್ಲಿ ಇದು ಇನ್ನಷ್ಟು ಪ್ರತಿಭಟನೆ ವಿಕೋಪಕ್ಕೆ ತಿರುಗೋದಕ್ಕೆ ಕಾರಣ ಆಗುತ್ತೆ. ಆರಂಭದಲ್ಲಿ ಶಾಂತಿಯುತವಾಗಿ ನಡೀತಿದ್ದಂತಹ ಪ್ರತಿಭಟನೆ ಹೋಗ್ತಾ ಹೋಗ್ತಾ ಅದು ಹಿಂಸಾ ರೂಪವನ್ನು ತಾಳಿ ಬೀಳುತ್ತೆ. ಎಲ್ಲಿವರೆಗೆ ಹೋಗಿಬಿಡುತ್ತೆ? ಕಂಡ ಕಂಡ ಕಡೆಗಳಲ್ಲಿ ಕಲ್ಲು ತೂರಾಟ, ಕಂಡ ಕಂಡ ಕಡೆಗಳಲ್ಲಿ ಬೆಂಕಿ ಹಚ್ಚೋದು, ಸರ್ಕಾರಿ ಆಸ್ತಿ ಪಾಸ್ತಿ ಎಲ್ಲವನ್ನೂ ಕೂಡ ಧ್ವಂಸಗೊಳಿಸೋದು. ಈ ರೀತಿಯಾಗಿ ಪ್ರತಿಭಟನಾ ತೀವ್ರ ಹಿಂಸಾ ರೂಪವನ್ನು ಪಡೆದು ಬಿಡುತ್ತೆ. ಸರ್ಕಾರದ ಕಂಟ್ರೋಲ್ ಅನ್ನು ತಪ್ಪು ಹೋಗಿ ಬಿಡುತ್ತೆ. ಹೀಗಾಗಿ ಸರ್ಕಾರ ಒಂದು ಆದೇಶವನ್ನು ಹೊರಡಿಸುತ್ತೆ, ಕಂಡಲ್ಲಿ ಗುಂಡಿಕ್ಕಿ ಅಂತ ಹೇಳಿ. ಜೊತೆಗೆ ಎಲ್ಲ ಕಡೆಗಳಲ್ಲೂ ಕೂಡ ಕರ್ಫ್ಯೂ ಅನ್ನು ಕೂಡ ಹೇರಿಕೆ ಮಾಡಲಾಗುತ್ತೆ. ಒಟ್ಟಾರೆಯಾಗಿ ಪ್ರತಿಭಟನೆಯನ್ನು ಕಂಟ್ರೋಲ್ಗೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನು ಸರ್ಕಾರ ಪಡುತ್ತೆ. ಆದ್ರೆ ಸಾಧ್ಯ ಆಗಲಿಲ್ಲ. ಪೊಲೀಸರು ಹಾಗೂ ಪ್ರತಿಭಟನಾಕಾರರ ನಡುವಿನ ಆ ಜಟಾಪಟಿಯಲ್ಲಿ, ಆ ಒಂದು ಪ್ರತಿಭಟನೆ ಸಂದರ್ಭದಲ್ಲಿ ಆದಂಥ ಒಂದಷ್ಟು ಆ ಹಿಂಸೆಯಿಂದಾಗಿ ಹೆಚ್ಚು ಕಡಿಮೆ ಮುನ್ನೂರಕ್ಕೂ ಅಧಿಕ ಮಂದಿ ಪ್ರಾಣ ಬಿಟ್ಬಿಡ್ತಾರೆ. ಅದರಲ್ಲಿ ಒಂದಷ್ಟು ಮಂದಿ ಪೊಲೀಸರು ಇದ್ರು, ಒಂದಷ್ಟು ಮಂದಿ ಪ್ರತಿಭಟನಾಕಾರರು ಇದ್ರು. ಒಟ್ಟಾರೆಯಾಗಿ ಆರಂಭದಲ್ಲಿ ಶಾಂತಿಯುತವಾಗಿ ಆರಂಭ ಆದಂತಹ ಪ್ರತಿಭಟನೆ ಅಲ್ಲಿ ಜನರನ್ನ ಬಲಿ ಪಡೆಯುವ ಹಂತಕ್ಕೆ ಹೋಗಿಬಿಡ್ತು. ಅದೆಷ್ಟೋ ಜನ ಕೈಕಾಲು ಕಳ್ಕೊಳ್ಳುವಂತ ಪರಿಸ್ಥಿತಿ, ಅದೆಷ್ಟೋ ಜನ ಗಾಯಗೊಳ್ಳುವಂತ ಪರಿಸ್ಥಿತಿ, ಕಂಡ ಕಂಡ ಕಡೆಗಳಲ್ಲಿ ಹಿಂಸೆ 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 ಎನ್ನುವ ವಾತಾವರಣಕ್ಕೆ ಬಾಂಗ್ಲಾದೇಶ ಬಂದು ಬಿಡುತ್ತೆ, ಕಂಟ್ರೋಲ್ ತಪ್ಪು ಹೋಗ್ಬಿಡುತ್ತೆ. ಅದಾದ ಬಳಿಕ ಬಾಂಗ್ಲಾದೇಶದ ಸುಪ್ರೀಂ ಕೋರ್ಟ್ ಆ ಮೀಸಲಾತಿಯನ್ನು ರದ್ದುಗೊಳಿಸುತ್ತೆ. ಆದರೂ ಕೂಡ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನು ಕೈ ಬಿಡಲಿಲ್ಲ. ಅವರ ಮುಂದಿನ ಹೋರಾಟ ಯಾವ ರೂಪವನ್ನು ಪಡೆಯುತ್ತೆ ಅಂದ್ರೆ, ಬಾಂಗ್ಲಾದ ಪ್ರಧಾನಿಯಾಗಿರುವಂತಹ ಶೇಖ್ ಹಸೀನಾ ಅವರನ್ನ ಕೆಳಗಿಳಿಸಬೇಕು ಅಥವಾ ಶೇಖ್ ಹಸೀನಾ ರಾಜೀನಾಮೆ ಕೊಡಬೇಕು ಎನ್ನುವಂತ ಒತ್ತಾಯ ಜಾಸ್ತಿ ಆಗುತ್ತೆ. ಶೇಖ್ ಹಸೀನಾ ಐದು ಬಾರಿ ಪ್ರಧಾನಿಯಾಗಿದ್ದಂಥವರು, ಬಾಂಗ್ಲಾದೇಶದ ಸ್ವಾತಂತ್ರ್ಯ ಹೋರಾಟಗಾರ ಅಥವಾ ಬಾಂಗ್ಲಾದೇಶ ಈ ರೀತಿಯಾಗಿ ಸ್ವತಂತ್ರ ಆಗೋದಕ್ಕೆ ಕಾರಣ ಆದಂತ ಮುಜಿಬುರ್ ರಹಮಾನ್ರ ಮಗಳು ಶೇಖ್ ಹಸೀನಾ. ಅವರ ಆಡಳಿತಾವಧಿಯಲ್ಲಿ ಅಂತಹ ದಾಂಧಲೆ ಏನಾಗಿರ್ಲಿಲ್ಲ ಅಥವಾ ಅಂತಹ ಅರಾಜಕತೆ ಬಾಂಗ್ಲಾದೇಶದಲ್ಲಿ ಸೃಷ್ಟಿ ಆಗಿರಲಿಲ್ಲ. ಆದರೆ ಪ್ರಪ್ರಥಮ ಬಾರಿಗೆ ಇಂಥದ್ದೊಂದು ಅರಾಜಕತೆ ಸೃಷ್ಟಿಯಾಗಿಬಿಡ್ತು ಅಥವಾ ಪ್ರಪ್ರಥಮ ಬಾರಿಗೆ ಬಾಂಗ್ಲಾದೇಶ ಇಂಥದ್ದೊಂದು ಪರಿಸ್ಥಿತಿಗೆ ಹೋಗುವ ಹಂತಕ್ಕೆ ಬಂದು ಬಿಡ್ತು. ಒಟ್ಟಾರೆಯಾಗಿ ಶೇಖ್ ಹಸೀನಾ ರಾಜೀನಾಮೆ ಕೊಡಬೇಕು ಎನ್ನುವಂತ ಪಟ್ಟು. ಶೇಖ್ ಹಸೀನಾ ರಾಜೀನಾಮೆ ಕೊಟ್ಟಿರಲಿಲ್ಲ, ಕುಚ್ಚು ಕುರ್ಚಿಗೆ ಅಂಟುಕೊಂಡು ಕುತ್ಕೊಂಡಿದ್ರು. ಹೀಗಿರುವಾಗಲೇ ಸೇನೆ ಇದೆಲ್ಲವನ್ನೂ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಿತ್ತು. ಕೊನೆಗೆ ಬಾಂಗ್ಲಾದೇಶದ ಸೇನೆ ಹೇಳುತ್ತೆ, ಇಲ್ಲ ನೀವು ಇಂತಿಷ್ಟು ಗಂಟೆ ಒಳಗಡೆ ರಾಜೀನಾಮೆ ಕೊಡಲೇಬೇಕು ಅಂತ ಡೆಡ್ ಲೈನ್ ಅನ್ನ ಕೊಟ್ಟು ಬಿಡುತ್ತೆ. ಕೊನೆಯದಾಗಿ ಇವತ್ತು ಮಧ್ಯಾಹ್ನದ ಸುಮಾರಿಗೆ ಶೇಖ್ ಹಸೀನಾ ತಮ್ಮ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. ಅದಾದ ಬಳಿಕ ಬಾಂಗ್ಲಾದೇಶದಲ್ಲಿ ಇದ್ರೆ ಏನ ಬೇಕಾದ್ರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹೀಗಾಗಿ ಸೀದಾ ಭಾರತಕ್ಕೆ ಎಸ್ಕೇಪ್ ಆಗಿಬಿಡ್ತಾರೆ ಅಥವಾ ಭಾರತಕ್ಕೆ ಓಡಿ ಬರ್ತಾರೆ. ಭಾರತಕ್ಕೆ ಬಂದಂತ ಶೇಖ್ ಹಸೀನಾರಿಗೆ ಪ್ರಧಾನಿ ನರೇಂದ್ರ ಮೋದಿ ಗಮನಕ್ಕೆ ತಂದು ಬಿ ಎಸ್ ಎಫ್ನವರು ಇದೀಗ ರಕ್ಷಣೆಯನ್ನ ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಶೇಖ್ ಹಸೀನಾಗೆ ಆಶ್ರಯವನ್ನು ಕೂಡ ಕೊಟ್ಟಿದ್ದಾರೆ. ತ್ರಿಪುರಾದ ಅಂತರ್ಗಲಾಗೆ ಬಂದಿದ್ದಾರೆ. ಅಲ್ಲಿಂದ ಸೀದಾ ದೆಹಲಿಗೆ ಹೋಗ್ತಾರಂತೆ, ಅಲ್ಲಿಂದ ಲಂಡನ್ಗೆ ಎಸ್ಕೇಪ್ ಆಗಬೇಕು ಅಂತ ಏನೋ ಪ್ಲಾನ್ ಮಾಡಿದ್ದಾರಂತೆ, ಗೊತ್ತಿಲ್ಲ. ಸದ್ಯಕ್ಕೆ ಪರಿಸ್ಥಿತಿ ತಿಳಿಗೊಳ್ಳುವವರೆಗೂ ಕೂಡ ಭಾರತದಲ್ಲೇ ಆಶ್ರಯ ಪಡೀತಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಭಾರತ ಶೇಖ್ ಹಸೀನಾಗೆ ಆಶ್ರಯ ಕೊಡ್ತಿದೆ ಎನ್ನುವಂಥ ಸುದ್ದಿ ಸ್ಪ್ರೆಡ್ ಆಗ್ತಾ ಇದ್ದ ಹಾಗೆ ಅಥವಾ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರು ಯಾರಿದ್ದಾರೆ, ಹಿಂದೂಗಳು ಯಾರಿದ್ದಾರೆ, ಅವರ ಮನೆಗೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡಲಾಗ್ತಿದೆ. ಬಾಂಗ್ಲಾದೇಶದ ಢಾಕಾದಲ್ಲಿ ಹಿಂದೂಗಳ ಮೇಲೆ ದಾಳಿ, ಅವ್ರ ಮನೆಗೆ ಬೆಂಕಿ ಹಚ್ಚುವಂತ ಕೆಲಸ, ಇಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಈ ಪರಿಸ್ಥಿತಿ ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಔಟ್ ಆಫ್ ಕಂಟ್ರೋಲ್ ಎನ್ನುವ ಹಂತಕ್ಕೆ ಬಂದುಬಿಟ್ಟಿದೆ. ಇನ್ನೊಂದು ಕಡೆಯಿಂದ ಸೇನೆ ಈಗಾಗಲೇ ಘೋಷಣೆ ಮಾಡಿದೆ, ನಾವು ಮಧ್ಯಂತರ ಸರ್ಕಾರವನ್ನ ರಚನೆ ಮಾಡ್ತೀವಿ, ಎಲ್ಲವನ್ನೂ ಕೂಡ ಕಂಟ್ರೋಲ್ಗೆ ತೆಗೆದುಕೊಳ್ತೀವಿ, ಎಲ್ಲವನ್ನು ಹತೋಟಿಗೆ ತರುವಲ್ಲಿ ಯಶಸ್ವಿ ಆಗ್ತೀವಿ ಅಂತ. ಏನ್ ಮಾಡ್ತಾರೋ ಗೊತ್ತಿಲ್ಲ. ಸದ್ಯಕ್ಕೆ ಇಂತಹ ಪರಿಸ್ಥಿತಿ ಬಾಂಗ್ಲಾದೇಶದಲ್ಲಿ ನಿರ್ಮಾಣ ಆಗಿಬಿಟ್ಟಿದೆ. ದೇಶದ ಪ್ರಧಾನಿಯೇ ಓಡಿ ಹೋಗುವಂತಾಗಿದೆ, ಪ್ರಧಾನಿ ಕಚೇರಿಗೆ ಬೆಂಕಿ ಹಚ್ಚುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಪುಣ್ಯಕ್ಕೆ, ನಮ್ಮ ಅದೃಷ್ಟಕ್ಕೆ ಭಾರತದಲ್ಲಿ ಇಂಥದ್ದು ಯಾವುದು ಕೂಡ ಆಗೋದಿಲ್ಲ.
ಯಾಕಂದ್ರೆ ಅಂತಹ ಪರಿಸ್ಥಿತಿಯವರೆಗೆ ತೆಗೆದುಕೊಂಡು ಹೋಗೋದಿಲ್ಲ. ಯಾಕಂದ್ರೆ ನಾವು ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮೊಳಗಿನ ಅವ್ಯವಸ್ಥೆಯ ವಿರುದ್ಧವಾಗಿ, ನಮ್ಮೊಳಗಿನ ಭ್ರಷ್ಟಾಚಾರದ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಧ್ವನಿ ಎತ್ತಾ ಇರ್ತೀವಿ, ನಾವೆಲ್ಲರೂ ಕೂಡ ವಾಯ್ಸ್ ರೇಸ್ ಮಾಡ್ತಿರ್ತೀವಿ, ನಾವೆಲ್ಲರೂ ಕೂಡ ಟೀಕಿಸ್ತಾ ಇರ್ತೀವಿ. ಆದರೆ ಒಂದಷ್ಟು ವಿಚಾರದಲ್ಲಿ ನಾವು ಬೇರೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ನಾವು ಪುಣ್ಯವಂತರು. ನಮ್ಮಲ್ಲಿ ಯಾವತ್ತೂ ಕೂಡ ದೇಶ ಅಂತಹ ಸ್ಥಿತಿಗೆ ಹೋಗೋದಿಲ್ಲ. ಒಮ್ಮೊಮ್ಮೆ ಬೇರೆ ಬೇರೆ ರೀತಿ ಪ್ರತಿಭಟನೆ ಉಗ್ರ ಸ್ವರೂಪ ತಾಳಿದಂತೆಲ್ಲವೂ ಕೂಡ ಗಮನಿಸಿದ್ದೇವೆ. ಆದರೆ ಜನ ತೀರಾ ಪ್ರಧಾನಿ ಕಚೇರಿ ಬೆಂಕಿ ಹಚ್ಚೋದು, ಇನ್ನೊಂದು ಮಗದೊಂದು ಅಂತಹ ಇದಕ್ಕೆ ಕೈ ಹಾಕೋದಿಲ್ಲ. ನಮ್ಮ ದೇಶದ ಅಲ್ಲಿವರೆಗೆ ಬರೋದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಆದರೆ ಬಾಂಗ್ಲಾದಲ್ಲಿ ಇಂಥದ್ದೊಂದು ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿಬಿಟ್ಟಿದೆ. ಒಟ್ಟಾರೆ ಯಾಕೆ ಈ ಪ್ರತಿಭಟನೆ ಪ್ರತಿಭಟನೆ ಕಿಡಿ ಹೊತ್ಕೊಂಡಿದ್ದು ಯಾಕೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಬಾಂಗ್ಲಾದೇಶ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮುಂಚೆ ಬಾಂಗ್ಲಾದೇಶ ಆಗಿರಲಿಲ್ಲ, ಅದು ಪೂರ್ವ ಪಾಕಿಸ್ತಾನ ಅಂತ ಕರಿತಾ ಇದ್ವಿ. ಭಾರತ ಪಾಕಿಸ್ತಾನ ಡಿವೈಡ್ ಆಯ್ತಲ್ಲ, ಆಗ ಈಗಿನ ಬಾಂಗ್ಲಾದೇಶ ಆಗ ಪಾಕಿಸ್ತಾನಕ್ಕೆ ಸೇರಿತ್ತು. ಆ ಕಡೆ ಒಂದು ಪಾಕಿಸ್ತಾನ ಇದ್ರೆ ಭಾರತಕ್ಕೆ ಈ ಕಡೆ ಒಂದು ಪಾಕಿಸ್ತಾನ, ಪೂರ್ವ ಪಾಕಿಸ್ತಾನ ಅಂತ ಅದನ್ನು ಕರೆಯಲಾಗ್ತಾ ಇತ್ತು. ಆದ್ರೆ ಬರ್ತಾ ಬರ್ತಾ ಅಲ್ಲಿ ದಬ್ಬಾಳಿಕೆ ಕೆಲವು ಕೂಡ ಜಾಸ್ತಿ ಆಗಿಬಿಟ್ಟಿತ್ತು. ಬಾಂಗ್ಲಾದೇಶದ ಒಳಗಡೆ ನಮಗೆ ಸ್ವಾತಂತ್ರ್ಯ ಬೇಕು ಎನ್ನುವಂತ ಒಂದು ನಿಧಾನಕ್ಕೆ ಹೋರಾಟ ಎಲ್ಲವೂ ಕೂಡ ಆರಂಭ ಆಗ್ಬಿಟ್ಟಿತ್ತು. ಆಗ ಪಾಕಿಸ್ತಾನದ ಸೇನೆ ಕಡೆಯಿಂದ ನಿರಂತರವಾದಂಥ ದಬ್ಬಾಳಿಕೆ, ನಿರಂತರವಾದಂಥ ದೌರ್ಜನ್ಯ ವಿಪರೀತ ಆಗಿಬಿಟ್ಟಿತ್ತು. ಹೀಗಾಗಿ ಸಹಿಸಿಕೊಳ್ಳುವಷ್ಟು ದಿನ ಸಹಿಸಿಕೊಂಡು ಆ ಭಾಗದ ಜನ ನಾವು ಸ್ವತಂತ್ರ ಆಗಬೇಕು, ನಮಗೆ ಸ್ವತಂತ್ರ ದೇಶ ಬೇಕು ಅಂತ ಹೋರಾಟ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿಗೆ ಪಾಕಿಸ್ತಾನ ಸೇನೆ ಎಂಟ್ರಿ ಕೊಟ್ಟು ಇನ್ನಷ್ಟು ಹಿಂಸೆ ಕೊಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಆಗ ಆಗಿನ ನಮ್ಮ ದೇಶದ ಪ್ರಧಾನಿಯಾಗಿದ್ದಂಥ ಇಂದಿರಾ ಗಾಂಧಿ ಭಾರತದ ಕಡೆಯಿಂದ ಅಲ್ಲಿಗೆ ಸೇನೆಯನ್ನು ಕಳಿಸ್ಕೊಡ್ತಾರೆ. ಭಾರತದ ಕಡೆಯಿಂದ ಅಲ್ಲಿಗೆ ಸೇನೆ ಹೋಗ್ತಾ ಇದ್ದ ಹಾಗೆ ಪಾಕಿಸ್ತಾನ ಸೇನೆ ಶರಣಾಗುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ಸ್ವತಂತ್ರ ದೇಶ ಆಗುತ್ತೆ. ಒಟ್ಟಾರೆಯಾಗಿ ಭಾರತದಿಂದಾಗಿ ಬಾಂಗ್ಲಾದೇಶಕ್ಕೆ ಸ್ವತಂತ್ರ ಸಿಕ್ಕಿಬಿಡುತ್ತೆ. ಆಮೇಲೆ ಎಲ್ಲವೂ ಕೂಡ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಹೀಗಿರುವಾಗಲೇ ಬಾಂಗ್ಲಾದೇಶದಲ್ಲಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ, ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ ಅಂತ. ಅಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಸರ್ಕಾರಿ ಉದ್ಯೋಗಕ್ಕೋಸ್ಕರ ಬಹಳ ಜನ ಪರಿತಪಿಸ್ತಾರೆ, ನಿರುದ್ಯೋಗ ಸಮಸ್ಯೆ ಬಹಳ ದೊಡ್ಡ ಮಟ್ಟಿಗಿದೆ. ಹೀಗಿರುವಾಗಲೇ ಮೀಸಲಾತಿಯನ್ನು ಜಾರಿಗೆ ತರ್ತಾರೆ. ಏನು ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಯಾರ್ಯಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ರೋ ಅವರ ಕುಟುಂಬಸ್ಥರಿಗೆ ಹಾಗೆ ಅವರ ಸಂಬಂಧಿಕರಿಗೆ ಸರ್ಕಾರಿ ಉದ್ಯೋಗದಲ್ಲಿ ಶೇಕಡ ಮೂವತ್ತರಷ್ಟು ಮೀಸಲಾತಿ ಎನ್ನುವಂಥ ನಿರ್ಧಾರ. ಆಗ ಉಳಿದಂಥವ್ರು ಪ್ರಶ್ನೆ ಮಾಡ್ತಾರೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಕೊಡೋದೇನೋ ಓಕೆ, ಪಾಪ ಕಷ್ಟಪಟ್ಟಿದ್ದಾರೆ, ಈಗ ಅವ್ರ ಹೆಸರಲ್ಲಿ ಯಾರೋ ಸಂಬಂಧಿಕರು ಕುಟುಂಬಸ್ಥರಿಗೆ ಮೀಸಲಾತಿ ಕೊಡೋದು ಯಾಕೆ ಎನ್ನುವಂಥ ಪ್ರಶ್ನೆ. ಅದರ ಒಳಗಡೆ ಇದ್ದಂಥ ಉದ್ದೇಶ ಏನಪ್ಪಾ ಅಂದ್ರೆ, ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದು ಈಗಿನ ಶೇಖ್ ಹಸೀನಾ ಪ್ರಧಾನಿ ಇದ್ದಾರಲ್ಲ, ಇವರ ಪಕ್ಷ ಆಗಿರುವಂಥ ಅವಾಮಿ ಲೀಗ್, ಇವರ ತಂದೆ ಅದರ ಮುಖ್ಯಸ್ಥರಾಗಿದ್ರು. ಅವಾಮಿ ಲೀಗ್ ಪಕ್ಷ ಅದರಲ್ಲಿ ಸಕ್ರಿಯವಾಗಿ ಭಾಗಿಯಾಗಿತ್ತು. ಈ ಮೀಸಲಾತಿ ಹಿಂದಿನ ದುರುದ್ದೇಶ ಏನಪ್ಪಾ ಅಂದ್ರೆ ಆ ಅವಾಮಿ ಲೀಗ್ನ ಕಾರ್ಯಕರ್ತರಿಗೆ ಹೆಚ್ಚೆಚ್ಚು ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು ಅನ್ನೋದು. ಇದರ ವಿರುದ್ಧ ವಿದ್ಯಾರ್ಥಿಗಳೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾರೆ. ಹೀಗಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ವಾಪಸ್ ತೆಗೆದುಕೊಳ್ಳಲಾಗುತ್ತೆ. ಅದಾದ ಬಳಿಕ ಅಲ್ಲಿನ ಕೆಳ ನ್ಯಾಯಾಲಯ ಮತ್ತೊಮ್ಮೆ ಆ ಮೀಸಲಾತಿಯನ್ನು ಜಾರಿಗೆ ತರುತ್ತೆ. ಅದಾದ ನಂತರ ನಿಧಾನಕ್ಕೆ ಒಂದಷ್ಟು ಯುವ ಜನತೆ ರಸ್ತೆಗಿಳಿದು ಪ್ರತಿಭಟನೆ ಆರಂಭಿಸ್ತಾರೆ. ಆ ಪ್ರತಿಭಟನೆ ವಿಕೋಪಕ್ಕೆ ತಿರುಗಿಬಿಡುತ್ತೆ.
ಯುವ ಜನತೆಯ ಪ್ರತಿಭಟನೆಯಲ್ಲಿ ಒಂದು ಅರ್ಥ ಇತ್ತು, ಅಥವಾ ಪ್ರಶ್ನೆಯಲ್ಲೂ ಕೂಡ ಅರ್ಥ ಇತ್ತು. ಅವ್ರು ಕೇಳ್ತಿರೋದು ಶೇಕಡ ಮೂವತ್ತರಷ್ಟು ಸ್ವಾತಂತ್ರ್ಯ ಹೋರಾಟಗಾರ ಸಂಬಂಧಿಕರಿಗೆ ಕೊಡ್ತೀರಿ, ಇನ್ನು ಶೇಕಡ ಹತ್ತರಷ್ಟು ಅಭಿವೃದ್ಧಿ ಕಾಣದಂಥ ಪ್ರದೇಶದವ್ರಿಗೆ ಕೊಡ್ತೀರಿ, ಇನ್ನು ಶೇಕಡ ಹತ್ತರಷ್ಟು ಇನ್ನು ಹಿಂದುಳಿದಂಥವ್ರಿಗೆ ಕೊಡ್ತೀರಿ, ಇನ್ನು ಶೇಕಡ ಹತ್ತರಷ್ಟು ಇನ್ಯಾರಿಗೂ ಕೊಡ್ತೀರಿ. ಹೀಗೆ ಮೀಸಲಾತಿ ಮೀಸಲಾತಿ ಅಂದರೆ ಶೇಕಡ ಐವತ್ತರಿಂದ ಅರವತ್ತರವರೆಗೆ ಇದೆ. ಈಗ ಅವರಿಗೆ ಕೊಡ್ತವನು ಹೋಗ್ಬಿಟ್ರೆ ನಾವೇನು ಮಾಡಬೇಕು ಅನ್ನೋದು ಅವರ ಪ್ರಶ್ನೆ. ಈ ಕಾರಣಕ್ಕಾಗಿ ಶಾಂತಿಯುತವಾಗಿ ಪ್ರತಿಭಟನೆ ಆರಂಭ ಆಗಿತ್ತು. ಅದು ಯಾವುದ್ಯಾವುದೋ ರೂಪವನ್ನು ತಾಳಿ ಕೊನೆಗೆ ಅಲ್ಲಿ ಬೆಂಕಿ ಹಚ್ಚೋದು, ಕಲ್ಲು ತೂರಾಟ ಇದೆಲ್ಲವೂ ಕೂಡ ನಡೆದು ಈಗ ಒಂದು ಹಂತಕ್ಕೆ ಬಂದು ದೇಶದ ಪ್ರಧಾನಿಯೇ ಇದೀಗ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಸದ್ಯ ಭಾರತ ಅವರಿಗೆ ಆಶ್ರಯವನ್ನು ಕೊಟ್ಟಿದೆ. ಪ್ರಧಾನಿ ನರೇಂದ್ರ ಮೋದಿಗೂ ಕೂಡ ಬಿ ಎಸ್ ಎಫ್ನವರು ಈಗಾಗಲೇ ವರದಿ ಮಾಡ್ತಿದ್ದಾರೆ ಏನೇನು ಡೆವಲಪ್ಮೆಂಟ್ ಆಗ್ತಿದೆ ಅಂತ ಹೇಳಿ. ಸದ್ಯಕ್ಕೆ ಬಿ ಎಸ್ ಎಫ್ನವರು ಗಡಿ ಭಾಗದಲ್ಲಿ ಕಂಪ್ಲೀಟ್ ಕಟ್ಟೆಚ್ಚರವನ್ನು ವಹಿಸಿದ್ದಾರೆ. ಹೈ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಲಾಗಿದೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.